ಎಷ್ಟು ಜನ ನನಗೆ ಹೇಳಿದ್ದಾರೆ, ಸರ್ ನಾನು ದಿನಾ ಮಹಾಮೃತ್ಯುಂಜಯ ಜಪ ಮಾಡ್ತೀನಿ. ಯಾರು ಕೊಟ್ಟಿದ್ದು ಮತ್ತೆ ಅದು? ಅದು ಬಂದಿದ್ದು ಎಲ್ಲಿಂದ ಮಹಾಮೃತ್ಯುಂಜಯ? ಸುಮ್ಮನೆ ಹೇಳ್ತಾರೆ ಮನುಸ್ಮೃತಿ ಅವರು ಅದು ಇದು, ಸುಮ್ಮನೆ ಅದು ವರ್ಣಾಶ್ರಮ ಮಾಡಿದ್ರು, ಭೇದ ಮಾಡಿದ್ರು ಅಂತ. ಆದರೆ ಜೀವಗಳನ್ನು ಉಳಿಸ್ತಕ್ಕಂಥ ಮಂತ್ರಗಳನ್ನು ಬಂದಿರತಕ್ಕಂಥದ್ದೇ ಮನುಸ್ಮೃತಿಯಿಂದ. ಜೀವಗಳನ್ನು ಒಂದೊಂದು, ಈಗ ಒಬ್ಬೊಬ್ಬರನ್ನು ನಾವು ಇಂಡಿವಿಜುವಲಾಗಿ ತಗೊಳ್ಳೋಣ. ನೀವು ಸಂಘ ಸಂಸ್ಥೆಗಳೆಲ್ಲ ಸೈಡಲ್ಲಿ ಇಟ್ಬಿಡಿ. ನೀವು ಒಬ್ಬರು ಇಂಡಿವಿಜುವಲಲ್ಲಿ ನೀವು ನೋಡಿದ್ರೆ, ನೀವು ಯಾವುದೇ ಸಂಘದಲ್ಲಿರ್ಬೋದು, ನಿಮಗೆ ಬಹುಮುಖ್ಯವಾಗಿ ಜೀವನ ಇಂಪಾರ್ಟೆಂಟಾ, ಸಂಘ ಇಂಪಾರ್ಟೆಂಟಾ? ನಿಮ್ಮ ಜೀವನ, ಅರ್ಥ ಆಯ್ತಾ? ನಿಮ್ಮ ಜೀವ, ನಿಮ್ಮ ದೇಹ ಭಾಳ ಇಂಪಾರ್ಟೆಂಟು. ಆ ಜೀವ, ಆ ದೇಹಕ್ಕೆ ಏನಾದ್ರು ಕ್ಯಾನ್ಸರ್ ರೋಗ ಅದು ಇದು ಬಂದ್ಬಿಟ್ರೆ ಯಾವುದೂ ಸಂವಿಧಾನನೂ ನಿಮಗೆ ಕಾಪಾಡಲ್ಲ. ಸಂವಿಧಾನ ಕಾಪಾಡುತ್ತಾ ನಮಗೆ ಕ್ಯಾನ್ಸರ್ ಬಂದರೆ? ವ್ಯವಹಾರಿಕವಾಗಿ ಸಂವಿಧಾನ ಬೇರೆ, ಒಳಗಡೆ ಇರ್ತಕ್ಕಂಥದ್ದು ಮನುಸ್ಮೃತಿ ಒಳಗಡೆ ವಿಚಾರದಲ್ಲಿ ಹೇಳಿರ್ತಕ್ಕಂಥದ್ದು ಅದನ್ನು ತಿರ್ಚಿದ್ದಾರೆ. ಒಳ್ಳೆಯದನ್ನು ಆಯ್ಕೆ ಮಾಡ್ಕೋಬೇಕು ಎಲ್ಲದರಲ್ಲೂ ಕೂಡ. ಪೂರ್ತಿ ಮನುಸ್ಮೃತಿನೇ ಕೆಟ್ಟದ್ದು ಅಂತ ಹೇಳ್ತಕ್ಕಂಥದ್ದು ವಿಚಾರವಾದಿಗಳಲ್ಲ, ಆಚಾರವಾದಿಗಳು. ಮನುಸ್ಮೃತಿಯಿಂದನೇ ಬಂದಿರತಕ್ಕಂಥದ್ದು. ಇವತ್ತು ಎಷ್ಟು ಜನರ ಕ್ಯಾನ್ಸರ್ ಬಂದಿರತಕ್ಕಂಥದ್ದು, ಘನಘೋರವಾಗಿರ್ತಕ್ಕಂಥದ್ದನ್ನು ಮಂತ್ರ ಹೇಳಿಕೊಂಡು ಚೇಂಜ್ ಆಗಿದೆ. ಯಾಕಂದರೆ ಮಂತ್ರದಲ್ಲಿ ಆ ಶಕ್ತಿ ಇದೆ, ದೈವಿಕ ಶಕ್ತಿ ಇದೆ. ದೈವಿಕ ಶಕ್ತಿ ಇಲ್ಲ ಅಂದಿದ್ರೆ ಈ ಭೂಮಿ ಮೇಲೆ ನಾವು ಇರ್ತಾನೆ ಇರಲಿಲ್ಲ. ಸೊ ಮಂತ್ರಕ್ಕೆ 100% ಶಕ್ತಿ ಇದೆ. ಒಳ್ಳೆಯದಾಗಲಿ.
ಓಕೆ, ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ. ಹಲೋ, ನಮಸ್ತೆ.
ಹಲೋ,
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಮಗನ ಬಗ್ಗೆ ತಿಳ್ಕೊಬೇಕಾಗಿತ್ತು ರೀ.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
ಹ್ಞೂ ರೀ, ಮಗ ರೀ.
ಸರಿ, ಮಗನ ಹುಟ್ಟಿದ ದಿನಾಂಕ ಸಮಯ ತಿಳಿಸಿ.
6/10/2000.
6/10/2000. ಸಮಯ ಅಮ್ಮ?
ಸಮಯ ಬೆಳಿಗ್ಗೆ 5:30ರಿಂದ 6 ಗಂಟೆ. ಹ್ಞೂ.
ಎಲ್ಲಿ ಹುಟ್ಟಿದ್ದು?
ಅವರು ಇದು ದವಾಖಾನ್ಯಾಗ ರೀ.
ದವಾಖಾನೆಗೆ. ಅದೇ ಯಾವ ಏರಿಯಾ, ಯಾವ ಊರು?
ಹಾಂ, ಅದು ಘಟಪ್ರಭಾ ಬರ್ತೈತೆ ರೀ.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ.
ಏನು ಕೇಳಬೇಕಾಯ್ತು
ಹಲೋ ಗುರೂಜಿ, ನಮಸ್ಕಾರ ರೀ.
ಹೇಳಿ. ನಮಸ್ಕಾರ.
ಹಾಂ ರೀ, ಮಗಂದು ಮದ್ವೆ ಬಗ್ಗೆ ಕೇಳೋದಿತ್ತು ರೀ, ಯಾವ ಕಡೆ ಸೆಟ್ ಆಗೈತಿ ಏನು?
ಏನು ಓದಿದ್ದಾರೆ?
ಅವು BCom ಮಾಡ್ಯಾನ ರೀ, ಜಾಬ್ ಮಾಡತ್ತಾನ ರೀ ಜಾಸ್ತಿ.
ಹಾಂ, ನಿಮ್ಮ ಪ್ರಶ್ನೆ ಯಾವ ಕಡೆ ಸೆಟ್ ಆಗುತ್ತೆ ಅಂತಂದರೆ ಮನುಷ್ಯರಿಗೆ ತಾನೇ ಮದುವೆ ಮಾಡೋದು ನೀವು.
ಹ್ಞೂ.
ಹಾಂ, ಯಾವ ಕಡೆ ಅಂದರೆ ಅದರ ಅರ್ಥ ಏನು?
ಅಂದ್ರೆ ಯಾವ ದಿಕ್ಕು ರೀ?
ದಿಕ್ಕು.
ಹ್ಞೂ ರೀ.
ಇದು ಯಾರು ಹೇಳಿದ್ದಿದ್ದು? ಇದೆಲ್ಲ ಕಾಂಪೌಂಡ್ರುಗಳು ಕತೆ ಕಟ್ಟೋ ದಿಕ್ಕುಗಳೆಲ್ಲ. ಈ ನಮ್ಮ ಮನುಸ್ಮೃತಿಲಿ ಕೆಲವರು ಕಳ್ಳರಿದ್ದಾರೆ, ಈ ಕಾಂಪೌಂಡ್ರುಗಳು ಈ ದಿಕ್ಕಿಂದ ಬರ್ತಾರೆ ಅಂತ.
ಹ್ಞೂ ಹ್ಞೂ
ಅದೆಲ್ಲ ಬರೀ ಬೋಗಸ್ಸೇ ಅದು.
ಆ ದಿಕ್ಕು ಅಂತಂದರೆ ಹೆಂಗೆ ಅದು? ಅದೇ ದಿಕ್ಕಲ್ಲೇ ಬರ್ತಾರೆ. ಹುಟ್ಟಿರೋದೊಂದು ಕಡೆ ಇರ್ತದೆ, ಬೆಳೆದಿರೋದೊಂದು ಕಡೆ ಇರುತ್ತೆ, ಕೆಲಸ ಮಾಡೋಕೆ ಒಂದು ಕಡೆ ಇರ್ತಾರೆ ಅಲ್ವಾ? ಬಾಡಿಗೆ ಮನೇಲಿ ಇರ್ತಾರೆ, ಈ ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗ್ತಾರೆ, ಒಂದೇ ದಿಕ್ಕಲ್ಲೇ ಇರ್ತಾರೆ ಎಲ್ಲ ಮನುಷ್ಯ.
ಹಾಂ ಹಾಂ
ಅವೆಲ್ಲ ಇಲ್ಲಮ್ಮ. ಮದುವೆ ಯಾವಾಗಾಗುತ್ತೆ ಅಂತ ಕೇಳಿದ್ರೆ ಹೇಳ್ಬೋದು.
ಹಾಂ ಹಾಂ, ಮದುವೆ ಯಾವಾಗ?
ನೀವು ಯಾವ ದಿಕ್ಕಿಂದ ಬರ್ತಾರೆ, ಈ ಪ್ರಶ್ನೆಗಳೆಲ್ಲ ಕೇಳಬೇಡಿ. ಈ ಪುರೋಹಿತರ ಹತ್ರ, ಜ್ಯೋತಿಷ್ರ ಹತ್ರ ಎಲ್ಲ ಈ ಪ್ರಶ್ನೆ ಸರಿ ಇಲ್ಲ. ಆ ಪುರೋಹಿತರು ಜ್ಯೋತಿಷ್ಯರೆಲ್ಲ ಸ್ವಲ್ಪ ತಲೆಕೆಟ್ಟಿದೆ ಕೆಲವ್ರಿಗೆ, ದಿಕ್ಕುಗಳು ಹೇಳ್ಬಿಡ್ತಾರಂತೆ.
ಹಾಂ ಹಾಂ
ಅವರು ದಿನ ಬೆಳಿಗ್ಗೆ ಯಾವ ದಿಕ್ಕಲ್ಲಿ ಹೋಗ್ತಾರೆ ಅಂತಲೇ ಗೊತ್ತಿರಲ್ಲ ಜನ. ನಾನು ಯಾವ ದಿಕ್ಕಲ್ಲಿ ಬರ್ತೀನಿ ಅಂತಲೇ ಹೇಳೋಕ್ಕಲ್ಲ. ಇವತ್ತು ಫಾರ್ ಎಕ್ಸಾಂಪಲ್ ಈ ದಿಕ್ಕಲ್ಲಿ ಹೋಗ್ತೀನಿ ಅನ್ಕೊಂಡಿದ್ದೆ, ಟ್ರಾಫಿಕ್ ಜಾಮ್ ಆದರೆ ಏನು ಮಾಡೋದು?
ಹೌದು.
ತಿರುಗಿಸ್ಕೊಳ್ಳಲ್ವ ಹಿಂಗೆ? ಸುಮ್ಮನೆ ಅವೆಲ್ಲ ಬೋಗಸ್ಗಳು ಮಾತಾಡಬಾರ್ದು, ಸತ್ಯ ಮಾತಾಡ್ಬೇಕು ಜ್ಯೋತಿಷದಲ್ಲಿ.